ಕೊಲೆ ಕೇಸ್ನಲ್ಲಿ ಗಣ್ಯರ ಮೊಬೈಲ್ ಅನ್ನ tapping ಮಾಡ್ತಾ ಇತ್ತು ಅನ್ನುವ ವಿಚಾರವನ್ನ ಮೊದಲೇ ಬ್ರೇಕ್ ಮಾಡಿತ್ತು News eighteen Kannada. ಅದು ನಿಮಗೂ ಕೂಡ ಗೊತ್ತಿದೆ. ಮೊಬೈಲ್ tapping ಪ್ರಕರಣವನ್ನ ಮೊದಲು ಬ್ರೇಕ್ ಮಾಡಿದ್ದು News eighteen Kannada. ಅದಾದ್ಮೇಲೆ cbi ತನಿಖೆಗೂ ಕೂಡ ಒಪ್ಪಿಸುವವರೆಗೂ ಕೂಡ ನ್ಯೂಸ್ ಏಟೀನ್ ಕನ್ನಡದಲ್ಲಿ ಆ ಒಂದು ವರದಿಯನ್ನ ಬಿತ್ತರಿಸಿದ್ವಿ. ರಾಜ್ಯ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಒಂದು phone tapping ಪ್ರಕರಣ ಸದ್ದನ್ನ ಮಾಡಿತ್ತು. cbi ತನಿಖೆಯಲ್ಲಿ ಈಗ ಬಯಲಾಗ್ತಾ ಇದೆ ಒಂದೊಂದೇ ಸತ್ಯಾಂಶಗಳು. ಕೊಲೆ ಕೇಸ್ನಲ್ಲಿ I A S ಅಧಿಕಾರಿಗಳು, ಸ್ವಾಮೀಜಿಗಳು, ರಾಜಕಾರಣಿಗಳ ಫೋನ್ ಅನ್ನ ಟ್ಯಾಪ್ ಮಾಡ್ಲಾಗ್ತಾ ಇತ್ತಂತೆ. ಫೋನ್ ಕದ್ದಾಲಿಕೆ ಕೇಸ್ನಲ್ಲಿ cbi ನಿಂದ ಇನ್ಸ್ಪೆಕ್ಟರ್ ಗಳನ್ನ ವಿಚಾರಣೆ ಮೇಲೆ ವಿಚಾರಣೆ ಮಾಡ್ಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಒಂದೊಂದೇ ಸತ್ಯಗಳು ಹೊರ ಬರ್ತಾ ಇದ್ದಾವೆ. ಇನ್ಸ್ಪೆಕ್ಟರ್ಗಳ ತನಿಖೆಯಲ್ಲಿ ಕದ್ದಾಲಿಕೆ ಸತ್ಯಾಂಶವನ್ನ ಬಯಲಿಗೆ ಎಳೆದಿದ್ದಾರೆ cbi ಅಧಿಕಾರಿಗಳು. ನಲವತ್ತು ಇನ್ಸ್ಪೆಕ್ಟರ್ಗಳನ್ನ ಐದೈದು ಬಾರಿ ವಿಚಾರಣೆಯನ್ನ ಮಾಡ್ಲಾಗಿರುವಂತದ್ದು. ಯಾರು ನಿಮಗೆ ಟ್ಯಾಪ್ ಮಾಡ್ಲಿಕ್ಕೆ ಹೇಳಿದ್ದು, ಯಾರ್ಯಾರ ಫೋನ್ಗಳನ್ನ ಟ್ಯಾಪ್ ಮಾಡಿದ್ದೀರಾ, ಯಾವ ಕೇಸ್ನಲ್ಲಿ ಇವರ ಫೋನ್ಗಳನ್ನ ಟ್ಯಾಪ್ ಮಾಡಿದ್ದೀರಾ, ಈ ರೀತಿಯಾಗಿ ಸುಮಾರು ಇಪ್ಪತ್ತೆರಡು ಪ್ರಶ್ನೆಗಳ ಪಟ್ಟಿಯನ್ನ ಮಾಡಿಕೊಂಡು cbi ಡ್ರಿಲ್ ಮೇಲೆ ಡ್ರಿಲ್ ಮಾಡ್ತಾ ಇದೆ. ದಾಖಲೆಯನ್ನ ಒದಗಿಸ್ಲಿಕ್ಕೆ ಸಮಯಾವಕಾಶವನ್ನ ಕೂಡ ಕೇಳಿದ್ದಾರಂತೆ ಇನ್ಸ್ಪೆಕ್ಟರ್ಗಳು. ಸುಮಾರು ನಲವತ್ತಕ್ಕೂ ಹೆಚ್ಚು ಜನ ಇನ್ಸ್ಪೆಕ್ಟರ್ಗಳಿಗೆ ಈಗ ಆಲ್ರೆಡಿ ನೋಟಿಸ್ ಕೊಟ್ಟು ಸುಮಾರು ನಾಲ್ಕರಿಂದ ಐದು ಬಾರಿ ಅವರನ್ನ ವಿಚಾರಣೆಗೆ ಒಳಪಡಿಸಲಾಗಿರುವಂತದ್ದು. ಈ ಸಂದರ್ಭದಲ್ಲಿ ಸಾಕಷ್ಟು ಸತ್ಯಾಂಶಗಳು ಹೊರ ಬರ್ತಾ ಇದೆ. ಕೊಲೆ ಕೇಸು, ಸ್ಮಗ್ಲಿಂಗ್ ಕೇಸು, ಈ ರೀತಿಯಾದಂತಹ ಕೇಸ್ಗಳಲ್ಲಿ ಒಳಪಡಿಸಿ ಆ ಗಣ್ಯರ ಫೋನ್ಗಳನ್ನ ಟ್ಯಾಪ್ ಮಾಡಲಾಗಿರುವಂತದ್ದು. ಈ ಒಂದು ಕಾರಣಕ್ಕೋಸ್ಕರನೇ cbi ಅಧಿಕಾರಿಗಳು ಈ ಒಂದು ಪ್ರಕರಣವನ್ನ ಸಾಕಷ್ಟು ತೀವ್ರಗತಿಯಲ್ಲಿ ತನಿಖೆಯನ್ನ ಮಾಡ್ತಾನೇ ಇದ್ದಾರೆ. ಆದ್ರೆ ಸಿಕ್ಕಾಕೊಳ್ಳೋದು ಮಾತ್ರ ಕೆಲ ಹಂತದ ಅಧಿಕಾರಿಗಳು ಅನ್ನೋದಂತೂ ಸ್ಪಷ್ಟ. ಯಾರೇ ಹೇಳಿರ್ಲಿ ಅದೆಲ್ಲವೂ ಕೂಡ ಬಾಯಿ ಮಾತಲ್ಲಿ ಮೌಖಿಕವಾಗಿ ಹೇಳಿರ್ತಾರೆ, ಅವರೆಲ್ಲರೂ ಕೂಡ ಸೇಫ್ ಆಗ್ಬಿಡ್ತಾರೆ. ಆದ್ರೆ ಕೊನೆಯದಾಗಿ ಸಿಕ್ಕಾಕೊಳ್ಳೋದು ಅಂದ್ರೆ ಇದರಲ್ಲಿ ಕೆಲ ಹಂತದ ಅಧಿಕಾರಿಗಳು ಯಾರಿರ್ತಾರೆ ಅವ್ರು ಮಾತ್ರ ಸಿಕ್ಕಾಕೊಳ್ಳುವಂಥದ್ದು. ಅದೇ ರೀತಿಯಾದಂತ ಕೆಲಸನೇ ಈ ಒಂದು ಪ್ರಕರಣದಲ್ಲಿ ಈಗ ಆಗ್ತಾ ಇರೋದು. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜು, ನೋಡ್ತಾ ಇದ್ವಿ phone tapping ಪ್ರಕರಣ ತೀವ್ರಗತಿಯಲ್ಲಿ ತನಿಖೆ ನಡೀತಾನೆ ಇದೆ. ಈಗ ಯಾವ ಹಂತಕ್ಕೆ ಬಂದು ತಲುಪಿದೆ ಅಂತ?
ಎಸ್ ಪೃಥ್ವಿ, phone tapping ಪ್ರಕರಣದಲ್ಲಿ ಈಗಾಗಲೇ ಸುಮಾರು ಎಂಬತ್ತು ಜನ ಇನ್ಸ್ಪೆಕ್ಟರ್ ಗಳನ್ನು cbi ನ ಅಧಿಕಾರಿಗಳು ಕರೆಸಿ ಎನ್ಕ್ವೈರಿ ಮಾಡಿದ್ರೆ ಅದರಲ್ಲಿ ನಲವತ್ತು ಜನ ಇನ್ಸ್ಪೆಕ್ಟರ್ ಗಳನ್ನ ಸಸ್ಪೆಕ್ಟ್ ಕೂಡ ಮಾಡಿರುವಂತದ್ದು. ಯಾಕಂದ್ರೆ ಆ ನಲವತ್ತು ಜನ ಇನ್ಸ್ಪೆಕ್ಟರ್ಗಳು ಕೂಡ ಅಷ್ಟೇ ಅನೇಕ ಪ್ರಕರಣದಲ್ಲಿ ಈ ಒಂದು ಪ್ರಮುಖ ಗಣ್ಯರ ನಂಬರ್ ಗಳನ್ನು ಕೂಡ ಅಷ್ಟೇ ಒಂದು tapping ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಜೊತೆಗೆ ಪ್ರಮುಖವಾಗಿ ಕೆಲವೊಬ್ಬ ಗಣ್ಯರ ಮೊಬೈಲ್ ನಂಬರ್ ಗಳನ್ನು ಈ ಒಂದು ಕೊಲೆ ಪ್ರಕರಣಗಳ ಕೊಲೆ ಪ್ರಕರಣದಲ್ಲಿ ಈ ಒಂದು tapping ಮಾಡಿರುವುದು ಕೂಡ ಈಗಾಗಲೇ ಮೇಲ್ನೋಟಕ್ಕೆ ಗೊತ್ತಾಗಿದ್ದು, ಅವರನ್ನು ನಾಲ್ಕೈದು ಬಾರಿ ಈಗಾಗಲೇ cbi ನ ಕಚೇರಿಗೆ ಕರೆಸಿ ಎನ್ಕ್ವೈರಿಯನ್ನು ಕೂಡ ಮಾಡಿಸಿದ್ದಾರೆ. ಜೊತೆಗೆ ಮತ್ತಷ್ಟು ಎನ್ಕ್ವೈರಿಗೆ ಕೂಡ ನಾವು ಕರೆದಿದ್ದಂತ ಟೈಮ್ ನಲ್ಲಿ ಬರುವಂತೆ ಕೂಡ ಈಗಾಗಲೇ ಆ ಒಂದು ನಲವತ್ತು ಜನ ಇನ್ಸ್ಪೆಕ್ಟರ್ ಸೂಚನೆ ಕೊಟ್ಟಿರುವಂತಹದ್ದು. ಎಲ್ಲೋ ಒಂದ್ ರೀತಿ cbi ನ ಅಧಿಕಾರಿಗಳ ಒಂದು ಇನ್ವೆಸ್ಟಿಗೇಷನ್ ನೋಡಿ ಬೆಂಗಳೂರು ಪೊಲೀಸ್ ನಿಜಕ್ಕೂ ಕೂಡ ಒಂದ್ ರೀತಿ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು Prithvi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.